ಕೋಲಾರ ಜಿಲ್ಲೆಯ ಕಮ್ಮಸಂದ್ರ ಗ್ರಾಮದಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಅಧಿಕಾರಿಗಳು ರೈತರಿಂದ ಕೃಷಿ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರ ಒದಗಿಸುವುದರ ಜೊತೆಗೆ ವಿವಿಧ ಕೃಷಿ ಮಾದರಿಗಳ ಕುರಿತು ಮಾಹಿತಿ ನೀಡಿದರು. ದೂರದರ್ಶನದೊಂದಿಗೆ ರೈತ ಮಂಜುನಾಥ್, ಕೇಂದ್ರ ಸರ್ಕಾರದ ಕೃಷಿ ಯೋಜನೆಗಳ ಸದುಪಯೋಗದಿಂದ ಕೃಷಿಯಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಾಗಿದೆ. ಅಭಿಯಾನದ ಮೂಲಕ ಕೃಷಿ ಕುರಿತು ಹೊಸ ವಿಚಾರಗಳನ್ನು ಕಲಿಯಲು ಸಾಧ್ಯವಾಯಿತು ಎಂದು ಹೇಳಿದರು.
ಚಿಂತಾಮಣಿ ಗ್ರೈನೇಜ್ ಕೊಟ್ಬಿಡ್ತೀವಿ ನಾವು. ಮೈಸೂರಿಂದ ಮೊಟ್ಟೆ ಬರ್ತಾ ಇದೆ. ಬೆಳೆ ತುಂಬ ನೈಂಟಿ ಪರ್ಸೆಂಟ್ ಎಬೋವ್ ಬರ್ತಾ ಇದೆ ಸರ್, ಏನು ತೊಂದರೆ ಏನೂ ಇಲ್ಲ.
ಇನ್ನೋರ್ವ ರೈತ ಸಂತೋಷ್, ರೈತರಿಗೆ ಕೃಷಿಯಲ್ಲಿ ಎದುರಾಗುವ ಗೊಂದಲ ಮತ್ತು ಸಮಸ್ಯೆಗಳನ್ನು ನೇರವಾಗಿ ವಿಜ್ಞಾನಿಗಳೊಂದಿಗೆ ಹಂಚಿಕೊಂಡು ಪರಿಹಾರಗಳನ್ನು ಕಂಡುಕೊಳ್ಳಬಹುದಾಗಿದೆ. ಇದರಿಂದ ಹೆಚ್ಚಿನ ರೈತರಿಗೆ ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಗಿಡ ಹೋಗ್ದಿರಾ, ಹಾಂ, ಅದಕ್ಕೆ ನಾವು ಬಂದು ಕೇಳ್ತಾ ಇದ್ದೀವಿ. ಅದೇ ಥರನೇ ಎಲ್ಲರಿಗೂ ಕೃಷಿ ಮಾಡೋ ಸಿರಿಕಲ್ಚರ್ ಅವ್ರಿಗೆ, ಕೃಷಿಯವ್ರಿಗೆ ಎಲ್ಲರಿಗೂ ಅನುಕೂಲ ಆಗೋ ರೀತಿ ಬಂದಿದ್ದಾರೆ.
ಪಿ ಎಂ ಕಿಸಾನ್ ಯಾರ್ಯಾರು ಬರ್ತಾ ಇಲ್ಲ, ಅಮೌಂಟ್ ನಿಂತೋಗಿರೋದೆಲ್ಲ ಲೀಸ್ಟ್.
ಕೃಷಿ ಸಖಿ ಸುಮಾ, ರೈತರ ಮನೆ ಮನೆಗಳಿಗೆ ತೆರಳಿ ಬೆಳೆಗಳ ಕುರಿತು ಸಮೀಕ್ಷೆ ಮಾಡಲಾಗುತ್ತಿದ್ದು, ಸರ್ಕಾರದ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಕೃಷಿ ಇಲಾಖೆಯವರು ನಮಗೆ ಒಂದು ಇದು ಗ್ರೂಪ್ ಮಾಡಿದ್ದಾರೆ. ಅದರಲ್ಲಿ ಏನೇನಿದೆ ಸೌಲಭ್ಯಗಳು ನಮಗೆ ಗ್ರೂಪಲ್ಲಿ ಕಳಿಸ್ತಾರೆ. ನಾವು ಅದನ್ನು ನೋಡಿಬಿಟ್ಟು ರೈತರಿಗೆ ಹೇಳ್ತೀವಿ. ನಮ್ಮೂರಿಗೆ, ನಮ್ಮ ಪಂಚಾಯತಿಗೆ ಎಷ್ಟು ವಿಲೇಜ್ ಬರುತ್ತೆ ಅದೆಲ್ಲ ನಾವೇ ಇದು ನೋಡ್ಕೊಳ್ಳೋದು.
ಮೊಬೈಲ್ ಆ್ಯಪಲ್ಲಿ
ಇನ್ನೋರ್ವ ಕೃಷಿ ಸಖಿ ಶೈಲಾ, ಮೊಬೈಲ್ ಆಪ್ ಮೂಲಕ ರೈತರು ಬೆಳೆಯುವ ಬೆಳೆಗಳ ಕುರಿತು ಮಾಹಿತಿಗಳನ್ನು ದಾಖಲಾಗಿಸುತ್ತಿದೆ ಮತ್ತು ರೈತರಿಗೆ ಅಗತ್ಯ ಮಾಹಿತಿಗಳನ್ನು ತಿಳಿಸಿಕೊಡಲಾಗುತ್ತಿದೆ ಎಂದರು.
ಕಟ್ಟಬೇಕು. ಅದರಲ್ಲಿ ಬೆಲೆ ಸಮೀಕ್ಷೆದಲ್ಲಿ ಅಮೌಂಟ್ ಕಟ್ಟಿ ನೀವು ನಾವು ರೈತರು ಅಂತ ಅದರಲ್ಲಿ ಇನ್ಫಾರ್ಮೇಶನ್ ತಿಳ್ಕೋಬೇಕು. ಅಂದ್ರೂ ಕೃಷಿ ಇಲಾಖೆಯಲ್ಲಿ ಬಂದು ಯಾವ ಥರ ಮಾಡಬೇಕು ಏನು ಅಂದ್ರು ಹೇಳಿದ್ರು ಅವ್ರು ಮಾಡಿಕೊಡ್ತಾರೆ.